Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇವತ್ತು ವೆನ್ನಸ್ಡೇ ವ್ಲಾಗ್ ಇದು. ನಾನು ಇವತ್ತು ಚಿಕನ್ ಕರಿ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡ್ತೀನಿ ಅನ್ನೋದು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂದ್ಬಿಟ್ಟು ಇವತ್ತು ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇದನ್ನು ಈಗ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪನೇ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ನಾನಿವಾಗ ಟೊಮೆಟೊ, ಈರುಳ್ಳಿ, ಶುಂಠಿ, ಹಾಗೆ ಬೆಳ್ಳುಳ್ಳಿ, ಕೊತ್ತಂಬರಿ ಏನು ತೊಗೊಂಡಿದ್ನಲ್ಲ ಅದನ್ನೆಲ್ಲನೂ ಇದ್ರೊಳಗೆ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ ರೀ. ತುಂಬ ಸಿಂಪಲ್ಲಾಗಿರುವಂಥ ಚಿಕನ್ ಕರಿ ಯಾವ ಥರ ಮಾಡ್ತೀನಿ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ರಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡಿ. ಸಿಂಪಲ್ಲಾಗಿರುವಂಥ ಚಿಕನ್ ರೆಸಿಪಿ ಇಷ್ಟ ಆಗಿತ್ತಂದರೆ ನಿಮ್ಮ ಫ್ರೆಂಡ್ಸ ಫ್ಯಾಮಿಲಿಗೆ ಶೇರ್ ಮಾಡಿ, ಹಾಗೆ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಯಾವ ಥರ ಆಗುತ್ತೆ ಅನ್ನೋದು ಕೂಡ. ನಾನೀಗ ಕೊಬ್ಬರಿ ಅದು ಕಾಯಿ ತುರಿ ಅದು ಹಾಕೋದು ಬೇಡ ಅಂತಂದ್ಬಿಟ್ಟು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಯಾಕಂದರೆ ಗ್ಯಾಸ್ಟ್ರಿಕ್ ತುಂಬಾ ಆಗುತ್ತೆ ಈ ಥರ ಮಸಾಲ ಐಟಮ್ ಜಾಸ್ತಿ ತಿನ್ನೋದ್ರಿಂದ, ಕಾಯಿ ತುರಿ ಈ ಥರ ಹಾಕಿ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ತುಂಬಾ ಪ್ರಾಬ್ಲಮ್ ಆಗ್ತಾಯಿತ್ತು. ಅದಕ್ಕೋಸ್ಕರ ನಾನು ಇವಾಗ ಸಿಂಪಲ್ಲಾಗಿರುವಂಥ ರೆಸಿಪಿ ಮಾಡಿದ್ರಾಯ್ತು, ಚಿಕನ್ ಕರಿ ರೆಸಿಪಿ ಅಂದ್ಬಿಟ್ಟು ಇವಾಗ ಎಣ್ಣೆಯಲ್ಲಿ ಫ್ರೈ ಮಾಡಿರುವಂಥ ಮಸಾಲೆ ಎಲ್ಲನೂ ಇವಾಗ ಹಾಕ್ಕೊಂಡೇನಿ ರೀ ಮಿಕ್ಸಿ ಜಾರಿಗೆ. ಅದು ಆರಿದ ನಂತರ ಇವಾಗ ಗ್ರೈಂಡ್ ಮಾಡ್ಕೊತೇನೆ ರೀ. ಇವಾಗ ನೋಡಿರಿ, ಉಪ್ಪು ಚಿಕನ್ ಚೆನ್ನಾಗಿ 2-3 ಸಲ ವಾಶ್ ಮಾಡಿಬಿಟ್ಟು ಅದಕ್ಕೊಂದಿಷ್ಟು ಅರಿಶಿಣ ಉಪ್ಪು ಹಾಕಿಬಿಟ್ಟು ನಾನು ಇವಾಗ ಒಂದು ಸೈಡಲ್ಲೇ ಬೇಯ್ಸೋಕೆ ಇಟ್ಟೇನಿ ರೀ. ಹಾಗೆ ಮಸಾಲೆ ರುಬ್ಕೊಂಡು ಬರೋತನ ಅಂದ್ಬಿಟ್ಟು ಇವಾಗ ನೋಡಿರಿ, ನಾನು ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕೋತೇನೆ ರೀ. ಈಗ ಬಿಸಿ ಆಗತ್ತನ ಗ್ಯಾಸ್ ಮೇಲೆ ಒಲೆ ಮೇಲೆ ಇಟ್ಟು ನೋಡಿರಿ. ಇವಾಗ ಮಸಾಲೆ ರುಬ್ಕೊಂಬಂದಿದ್ದಾಯ್ತು. ಇವಾಗ ಎಣ್ಣೆ ಹಾಕೋತಾ ಇದ್ದೀನಿ. ಅದಕ್ಕೆ ಸಿಂಪಲ್ಲಾಗಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಏನಂದರೆ ಒಂದು 4 ಬೆಳ್ಳುಳ್ಳಿ ಮಾತ್ರ ತೊಗೊಂಡೇನಿ ರೀ. ಈ ಥರ ಸಿಂಪಲ್ಲಾಗಿ ಒಗ್ಗರಣೆ ಕೊಡಿ, ಎಷ್ಟು ಚೆನ್ನಾಗಾಗುತ್ತೆ. ರೊಟ್ಟಿ ಜೊತೆ, ಚಪಾತಿ, ಮುದ್ದೆ ಜೊತೆ ಸಖತ್ತಾಗಿ ತುಂಬಾ ಚೆನ್ನಾಗಿ ಆಗುತ್ತೆ ಈ ರೆಸಿಪಿ. ಅದಕ್ಕೋಸ್ಕರ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ನಾವು ಯಾವ ಥರ ಸಿಂಪಲ್ಲಾಗಿ ಚಿಕನ್ ಕರಿ ಮಾಡೋದು ಅಂದ್ಬಿಟ್ಟು. ನಾನು ವಾರದಾಗ ಒಂದು ವೀಕ್ ಒಂದೇ ವಾರದಾಗ ಒಂದೇ ಸಲ ಮಾಡೋದು. ನಾನು ವೆನ್ನಸ್ಡೇ ಮಾತ್ರ ಮಾಡ್ತೀನಿ, ಇಲ್ಲಾಂದರೆ ಸಂಡೇ. ವಾರದಾಗ ಎರಡರದಾಗ ಒಂದು ಟೈಮ್ ಮಾತ್ರ ನಾನು ಮಾಡೋದು ಜಾಸ್ತಿ ಚಿಕನ್ನು. ಹಂಗಾಗಿ ಮಾಡೋಂಗಿಲ್ಲ, ಜಾಸ್ತಿ ಚಿಕನ್ ಮಾಡೋಂಗಿಲ್ಲ ನಾನು. ವಾರದಾಗ ಒಂದು ದಿನ ಮಾತ್ರ ಮಾಡೋದು ನಾನು, ಬುಧವಾರಕ್ಕೊಮ್ಮೆ. ಹಾಗಾಗಿಬಿಟ್ಟು ಗರಂ ಮಸಾಲ, ಧನಿಯಾ ಪೌಡ್ರು ಹಾಕ್ಕೊಂಡೇನಿ ನೋಡಿರಿ. ಈ ಥರ ಹಾಕ್ಕೊಂಡು ಚೆನ್ನಾಗಿ ಕುದಿ ಬರ್ಬೇಕು ರೀ ಮಸಾಲೆ. ಯಾವುದೇ ಒಂದು ನಾವು ಐಟಮ್ ಏನೇ ಒಂದು ರೆಸಿಪಿ ಮಾಡಲಿ, ಮಸಾಲೆ ಕುದಿರ್ಬೇಕು, ಈ ಥರ ಎಣ್ಣೆ ಬಿಡ್ಬೇಕು, ಹಾಗಾದ್ರೇ ಅಡುಗೆ ಟೇಸ್ಟ್ ಬರುತ್ತೆ. ಹಾಗಾಗಿ ಬಿಟ್ಟು ನೋಡಿರಿ, ಇವಾಗ ಎಲ್ಲನೂ ಚೆನ್ನಾಗಿ ಮಸಾಲೆ ಕುದ್ದು ಬಿಟ್ಟಾದ್ರೆ ಎಲ್ಲ ಎಣ್ಣೆ ಈ ಥರ ಬಿಟ್ಟಾಗ ನೋಡ್ಬೇಕ್ರಿ. ನಾವು ಬೇಯಿಸಿರುವಂಥ ಚಿಕನ್ ಹಾಕಿದರೆ ನೋಡಿರಿ, ಚಿಕನ್ ಕರಿ ತುಂಬಾ ಚೆನ್ನಾಗಿ ಆಗಿತ್ತು. ನೋಡಿದರೆ ಗುರ್ತಾಗುತ್ತೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಅಂದ್ಬಿಟ್ಟು. ತುಂಬಾ ಇಷ್ಟ ಆಗುತ್ತೆ. ನಿಮಗೂ ಕೂಡ ಇಷ್ಟ ಆಗಿತ್ತಂದ್ರೆ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ನೋಡಿರಿ, ಈ ರೆಸಿಪಿ ಇಷ್ಟ ಆಗಿತ್ತಂದರೆ ನೀವು ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಸಿಂಪಲಾಗಿರುವಂಥ ಇವತ್ತಿನ ವಿಡಿಯೋ ನಿಮ್ಗೆ ಮಾಡಿ ಶೇರ್ ಮಾಡ್ತಾಯಿದ್ದೀನಿ ನೋಡಿರಿ. ನನಗಂತೂ ತುಂಬಾ ಎಕ್ಸೈಟ್ಮೆಂಟ್ ಆಗ್ತಾಯಿತ್ತು ಯಾವಾಗ ತಿನ್ನೋಣ ಅಂದ್ಬಿಟ್ಟು ಚಿಕನ್ ಅಂದರೆ. ಯಾಕಂದರೆ ನಾವು ಡೈಲಿ ವಾರದಾಗ 2 ಸಲ ಹಿಂಗೆ ತಿಂತಾರೆ, ನಾವು ಇಲ್ಲ, ಅದು ಅಪರೂಪ ನಾವು ತಿನ್ನೋದು. ಹಾಗಾಗಿಬಿಟ್ಟು ಇವಾಗ ಸರ್ವ್ ಮಾಡ್ತಾಯಿದ್ದೀನಿ ನೋಡಿರಿ. ಆಲ್ರೆಡಿ ಚಪಾತಿ ಮಾಡಿದ್ದೆ, ಹಾಗಾಗಿ ಬಿಸಿ ಬಿಸಿ ಚಿಕನ್ ಒಂದು ಬಟ್ಟಲ್ದಾಗ ಹಾಕ್ಕೊಂಡು ಈರುಳ್ಳಿ ಕಟ್ ಮಾಡಿ ಒಂದು ಸ್ವಲ್ಪ ನಿಂಬೆಹಣ್ಣು ತೊಗೊಂಡು ಇವಾಗ ಊಟಕ್ಕೆ ರೆಡಿ ಮಾಡಿ ಕೊಡ್ತಾಯಿದ್ದೀನಿ ನೋಡಿರಿ ನಮ್ಮ ಮನೆಯವ್ರಿಗೆ ಊಟಕ್ಕೆ. ಇಷ್ಟ ಆಗಿತ್ತು ಅಂದ್ರೆ ಮತ್ತೆ ನೆಕ್ಸ್ಟ್ ವೀಡಿಯೋದಾಗ ಸಿಗ್ತೀನಿ ನಿಮ್ಗೆ friends. Take care, bye friends.